ಅಣ್ಣಗ ತಮ್ಮಗ ಮಾತು ಹೇಳಿದೆ.
ಏನಂತ ಹೇಳಿದ್ರಿಪ್ಪ ಮಾತ?
ಏನಂತ ಹೇಳಿದ ತಮ್ಮ?
ಹಾ ಹಾ
ಆ ಯಾಕಂದ್ರೆ ಅಕ್ಕ ಮಾಯಕ್ಕನ ಕರಿಲಿಕ್ಕೆ ಬರುವಂತ ವಿಷಯವನ್ನು ಮಾತಾಡಿದೆ.
ಹೌದ್ ಹೌದು.
ಇನ್ನೊಂದು ಮಾತು ತಮ್ಮ ಮಾತಾಡಿದ, ನನ್ನ ಹೆಂಡತಿನ ಸಂಜೆ ಕನ್ಕೊಡ ನನ್ನ ಮನೆಗೆ ಹಚ್ಚಿಕೊಡಬೇಕು ಅಂದಾಗ ನಾ ಏನ್ ಮಾತಾಡಿದೆ?
ಏನ್ರಿಪ್ಪ ಅದು? ಹೌದ್ ಹೌದು. ಏನ್ರಿಪ್ಪ?
ಜನರಲ್ ವಿಷಯ ಮಾತಾಡಿದೆ. ಸಂಜೆ ಕನ್ಕೊಡದ ತಮ್ಮ ನಿನಗೆ ಯಾಕೆ ಬೇಕು ಹೆಂಡತಿ ಅಂದ್ಯ.
ಹಾ ಹಾ
ಯಾಕ ಮುಂಜಾನೆ ಕಳ್ಸಿರ್ ನಡೀಲ್ಲ ಅನ್ಯ.
ಹೌದ್ ಹೌದು.
ಮುಂಜಾನೆ ತಗೊಂಡ್ ನಿನ್ನ ಮಗನ್ ತಗೊಂಡ್ ಯಾನ್ ಮಾಡ್ಲಿ ಅಂತನವ.
ಹಾ ಹಾ
ತಮ್ಮ ನೀನು ಜನರಲ್ ಮಾತಾಡಿದಿ, ನಾನು ಜನರಲ್ ಮಾತಾಡಿದೆ.
ಹೌದ್ ಹೌದು.
ಯಾವ ವಿಷಯದಾಗ?
ಹಾ ಹಾ
ಅಕ್ಕ ಮಾಯಕ್ಕ ಹೆಣ್ಣು ನೋಡ ಎರಳೆಗುಂತಿ ರಾಯಣ್ಣನ ಮಗಳ ಸುಮಿತ್ರನ.
ಹೌದ್ ಹೌದು.
ಆವಾಗ ಹೆಂಗದಾಳ ಯಕ್ಕ ರಾಯಣ್ಣನ ಮಗಳತ್ತೆ ನೀ ಕೇಳಿದ ತಮ್ಮ ಬೀರಪ್ಪ.
ಹೌದ್ ಹೌದ್ರಿಪ್ಪ.
ಆವಾಗ ಮಾಯಕ್ಕ ಸೇಮ್ ನನಗತೆ ಅದಾಳ ತಮ್ಮ ಅಂದಾಗ ನಿನಗತೆ ಅದಾಳಪ್ಪ ಅಂದ್ರ ನಿನ್ನ ಆಕೆ ತಾಯಿ ಸಮಾನ, ನನಗ ಅಕ್ಕನ ಸಮಾನ.
ಹಾ ಹಾ ಹೌದ್ ಹೌದು.
ಯಾಕೆ ಲಗ್ನ ಆಗುವುದಿಲ್ಲ ಅಂತ ತಿರಸ್ಕಾರ ಮಾಡಿದವು ಅಂತೇಳಿ ಇದಕ್ಕೆ ಒಪ್ಕೊಂಡಿಲ್ಲ ನನ್ನ ತಮ್ಮ.
ಹಾ ಹಾ
ನೀ ಹೇಳ್ತಿ ಒಪ್ಕೊಂಡಲ್ಲ ನಮ್ಮ ಅಕ್ಕತ್ತ, ನಾ ಒಪ್ಕೊಂಡಿಲ್ಲ ಈ ವಿಷಯಕ್ಕ.
ಹಾ ಹಾ ಇಲ್ಲ ಇಲ್ಲ.
ಯಾಕೆ ಒಂದು ಮಾತು ಹೇಳ್ತಾನೆ ಕೇಳು.
ಯಾಕ್ರಿಪ್ಪ?
ಬೀರಣ್ಣ ದೇವರ ಒಳಗಿನ ಮೊಲನೆನೆ ಬ್ಯಾರೆ ಇತ್ತು.
ಹಾ ಹಾ
ಯಾಕೆ ಎರಳೆಗುಂತಿ ರಾಯಣ್ಣನ ಮಗಳನ್ನ ಲಗ್ನ ಆಗಲಿಲ್ಲಪ್ಪ ಅಂದ್ರ ಮಾವ ಕಳವೆ ನಾರಾಯಣಗೌಡ ಬೀರಪ್ಪಗ ಕಾಡ್ಯಾಣ, ತಾಯಿಗೆ ಬಂಕಿ ಬುತ್ತಿಯಾಗ ವಿಷ ಬೆರೆಸಿ ಕಳ್ಸ್ಯಾನ.
ಯಾಕ್ರಿಪ್ಪ? ಹಾ ಹಾ ಹೌದು. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಆ ಬಾಣೆತನ ಹೋಗೋ ಸಂದರ್ಭದ ಕುತ್ತಿಗೆ ಹೆಚ್ಚಿಗೆ ಕೊಂದ ಬಾ ಅಂತ ತಿಳ್ಕೊಂಡು ಎಲ್ಲಾ ವಿಷಯ ಬೀರಪ್ಪ ಗೊತ್ತಿತ್ತು.
ಹೌದ್ ಹೌದು.
ಯಾಕ ಶಿವನ ವರವಿನ ಕಂದ ಬೀರಪ್ಪ.
ಹೌದ್ ಹೌದ್ರಿಪ್ಪ.
ಹೌದು, ಜ್ಯೋತಿಷ್ಯರ ರೂಪದಾಗ ಒಂದು ಸುಳ್ಳು ಬಹುಶಃ ಹಿಂಗೆಲ್ಲಾ ಕುತಂತ್ರ ಮಾಡಿದನಂತ ತಿಳ್ಕೊಂಡು ಅದಕ್ಕೆ ಅವನ ಮಗನ ಗೆದ್ದು ತರಬೇಕು, ನಾನೇ ಗೆದ್ದು ತರ್ತೀನಿ ಅಂತ ತಿಳ್ಕೊಂಡು ಎರಳೆಗುಂತಿ ರಾಯಣ್ಣನ ಮಗಳ ಮ್ಯಾಲ ಮನಸ್ಸಿಟ್ಟ ಅವ ಏನ್ ಮಾಡ್ಯಾನ?
ಹಾ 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 ಏನ್ ಮಾಡ್ಯಾನ್ರಿಪ್ಪ?
ಯಾಕಂದ್ರೆ ಅವನೊಂದು ತತ್ವತೆ ಏನಂತೇಳಿ, ಜಗತ್ತಿನಾಗ ಎಷ್ಟು ಮಂದಿ ಕಣ್ಣಿಗೆ ಕಾಣ್ತಾರಲ್ಲ ಹೆಣ್ಮಕ್ಳ, ಎಷ್ಟು ಮಂದಿ ಕಣ್ಣಿಗೆ ಕಾಣ್ತಾರಲ್ಲ ಹೆಣ್ಮಕ್ಳ, ಅವರೆಲ್ಲಾರು ನನಗ ತಾಯಿ ಸಮಾನ, ನನಗ ಅಕ್ಕನ ಸಮಾನ.
ಹಾ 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 ಹೌದು. ಹೌದ್ ಹೌದ್ರಿಪ್ಪ.
ನಾರಾಯಣಗೌಡನ ಮಗಳ ಮಾತ್ರ ಕನ್ಯೆ ಕಾಮನತ್ತೆ ನನಗೆ ಹೆಂಡತಿ ಸಮಾನ ಅಂದನವ.
ಹೌದು ಹೌದು.
ಅದರ ಸಲುವಾಗಿ ಎರಳಿಗುಂತಿ ರಾಯಣ್ಣನ ಮಗಳ ಲಗ್ನ ಆಗಿಲ್ಲ ತಮ್ಮ, ಲಗ್ನ ಆಗಿಲ್ಲ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಇನ್ನೊಂದು ಮಾತು ಕೇಳಿದನ, ಆ ನನ್ನ ಮಗಳನ್ನ ಆರೇ ಒಡಿಕೆನೆ ಯಾಕೆ ಬಿಟ್ಟು ಬಂದೆ ತಮ್ಮ ಅಂತ ಕೇಳಿದನ.
ಏನ್ ಕೇಳಿದ್ರಿಪ್ಪ? ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನಾ ಏನ ಬಿಟ್ಟು ಬಂದಿಲ್ಲ, ನನ್ನ ಮಗಳನ್ನ ನೀನೇ ಬಿಟ್ಟು ಬಂದಿದಿ.
ಹಾ ಹಾ
ನನ್ನ ಮನೆಗೆ ಕರೆಯಾಕ ಬರೋಲ್ಲ ತಂದೆ. ಹೌದು ಕರೆ, ನನ್ನ ಬಂಧು ಬಳಗಕ್ಕೆ ಬಂದು ನೀ ನನ್ನ ಮಗಳನ್ನ ಕೂಡಿಸಿಲ್ಲ.
ಕೊಡಿಸಿಲ್ಲ.
ನೀ ಎಲ್ಲರೂ ಇದೇ ಕೇಳಿರಿ, ನಿಮ್ಮ ನಿಮ್ಮ ಹ್ಯಾಂಡ್ರ ಜಗಳಾಡಿರ ಜೋರ ಕರ್ತಾ ಒಂದು ಒಳ್ಳೆ ಕೆಲಸಕ್ಕೆ ನೀವು ಬ್ಯಾರೆ ಕಡೆ ಹೋಗೋದಿತ್ತಂದ್ರ ಮಂದಿ ಮನೆಗೆ ಹಚ್ಕೊಡ್ತೀರ, ನಿಮ್ಮ ಅವ್ರ ತವ್ರ ಮನೆಗೆ ಹಚ್ಕೊಡ್ತೀರ ಹೇಳ್ಬಿಡ್ರ ನೀವು.
ಹಾ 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 ಹೌದ್ ಹೌದು. ಹೌದ್ ಹೌದು.
ತವ್ರ ಮನೆಗೆ ಮತ್ ನೀವೇನ್ ಹೇಳ್ತಾನ ತಮ್ಮ?
ಹಾ.
ಜನ ಹೇಳ್ತದ ತಮ್ಮ,
ಹಾ ಹಾ
ಕಳ್ಳ ಬಳ್ಳ್ಯಾಗನ ಹಚ್ಕೊಡ್ಬೇಕು ಒಂದು, ಎಲ್ಲಂದ್ರ ತವ್ರ ಮನೆಗೆ ಹಚ್ಕೊಡ್ಬೇಕು ಒಂದು, ಎಲ್ಲಂದ್ರ ಚಿಕ್ಕದೊಡ್ಡಪ್ಪನ ಮಕ್ಕಳ ಮನೆಗೆ ಹಚ್ಕೊಟ್ರೆ ನಿಮ್ಮ ಸಂಬಂಧಿಕರ ಮನೆಗೆ ಹಚ್ಕೊಡ್ಬೇಕು.
ಅಂದು. ಹೌದ್ ಹೌದು. ಹಚ್ಕೊಡ್ಬೇಕು.
ಆರೇವಾಡಿ ಸಂಬಂಧಿಕರ ಮನೆ.
ಯಾರು ಇಲ್ಲ ಅಲ್ಲಿ.
ಯಾರೂ ಇಲ್ಲ ಅಲ್ಲಿ.
ಯಾಕ ನೀ ಹಚ್ಚಗೊಟ್ಟಿ ಅಂತ ಕೇಳಿದಿನಿ.
ಹಾ ಹಾ
ತಮ್ಮ ಏನಾರ ಸಮೀಪ ಬರ್ತಾನಂದಿನಿ ಕರೆ, ನೀ ಏನ ಹೆಂಡತಿ ಗುಂಗನ್ಯಾಗ ಇದಿ ತಮ್ಮ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹೌದ್ರಿ.
ಇನ್ನ ಅದರ ಮರುವ ಮಲವ ಇನ್ನ ಕೇಳ್ತಮ್ಮ, ಅದರ ಮಲುವಿನ ವಿಷಯನೇ ಬ್ಯಾರೆ ಅದ.
ಹಾ. ಬ್ಯಾರೆ ಅದ.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ.
ಖಾಲಿ ಬಂದ್ ಮಾಡಿ ಮಂಗಳಾರತಿ ಮಾಡೋಣ್ರಿ. ಹಾ, ಇರ್ಲಿ. ಯಾಕಪ್ಪ ಅಂತಂದ್ರ ಅವ ತಮ್ಮ ಹೇಳಿದ.
ಯಾಕ್ರಿಪ್ಪ? ಏನಂತ್ರಿಪ್ಪ ತಮ್ಮ ಹೇಳಿದ?
ಇರ್ಲಿ, ಇನ್ನೊಂದು ಮಾತು ಒಂದು ಮಾತು ಹೇಳಿ ಕಾಕ ಒಂದು ಮಾತು ಹೇಳ್ತಾನೆ. ಯಾಕಂದ್ರೆ ಯೂಟ್ಯೂಬ್ ಹೋಗ್ತಾ ನಾವು ಮಾತಾಡಿದ ವಿಷಯ.
ಹೌದು.
ಇಂಥ ಬಿಜಾಪುರ ಗ್ರಾಮದಾಗ ಸುಮಿತ್ರಬಾಯಿನು ತಪ್ಪು ಮಾತಾಡಿದ ವಿಷಯ ಅಂತ ಯೂಟ್ಯೂಬ್ನೇ ಹೋಗಿರಬಾರ್ದು.
ಇಡೀ ಜಗತ್ತ ನೋಡ್ತದ್ರಿ ಸರ.
ಇಡೀ ಜಗತ್ತು ನೋಡ್ತಾ ಒಂದ್ ಎರಡು ಮಾತಿಗೆ ಯಾಕಪ್ಪ ಅಂದ್ರ ಅಲ್ಲಿ ಮಾತು ಕೊಟ್ಟು ವಿರಾಮ ಕೊಡ್ತೀನಿ.
ಹಾ ಹಾ
ಎಲ್ಲದಕ್ಕೂ ಅಂಜುಲ್ಕರ ನಾವು ಯೂಟ್ಯೂಬ್ ಬಾಳ ಅನ್ಸ್ತೀವಿ.
ಯೂಟ್ಯೂಬ್ ಭಾಳ ಅನ್ಸ್ತದೆ.
ನೀವೇ ನಮ್ಮ ಹಡದ ತಾಯಿ ತಂದೆ ಅಣ್ಣ ತಮ್ಮರು ನಿಮ್ ಜೋಡಿ ಜಗಳ ಮಾಡ್ತೀನಿ, ನಿಮ್ ಜೋಡಿ ಏನ್ ಬೇಕಾದ್ ಮಾತಾಡ್ತೀನಿ.
ಹೌದು ಹೌದು.
ಯೂಟ್ಯೂಬ್ ಕರೆಕ್ಟ್ ಅದ ಅಲ್ಲಿ.
ಎಲ್ಲಿ ಫೋನೇ ಕೂಡ ಜಗಳ ಮಾಡಕ್ ಬರಂಗಿಲ್ಲ ನಮ್ಗೆ.
ಆ ಅದಕ್ಕಾಗಿ ತಮ್ಮ ಅವನ ಮಾತು ಎಲ್ಲಾಕಂದ್ರ ಬಹಳ ಚಂದ ಅಕ್ಕ ಒಪ್ಪಿಕೊಂಡಳು.
ಹಾ ಹಾ ಹೌದು. ಹಾ.
ಏನಂತೇಳಿ, ಆರೇವಾಡಿಗನ ಯಾಕೆ ಕಳಿಸಿದಿ ತಮ್ಮ ಅಂತ ತಿಳ್ಕೊಂಡ ಮಾಯಕ್ಕನ ಕೇಳೇನೆ ಕಳಿಸಿನಿ ಅಂತಂದವ್ ತಮ್ಮ.
ಏನಂತ ಹೇಳ್ರಿಪ್ಪ? ಹೌದು ಹೌದು.
ತಮ್ಮ ಮಾಯಕ್ಕನ ಕೇಳಿನಿ ಕಳಿಸಿಲ್ಲ.
ಹೌದು ಹೌದು.
ಇದು ಮೊದಲು ನಿನ್ನ ತಲೆಯಾಗ ನೆನಪಿರ್ಲಿ.
ತರ್ಕಿಡಲೆ.
ತರಕಿಡಿ ತಮ್ಮ.
ಹಾ ಹಾ
ಯಾಕ ಹಬ್ಬಕ್ಕೆ ಕರ್ಕೊಂಡು ಬಂದಿ?
ಹಾ ಹಾ
ಚಂದನಗಿರಿಯೊಳಗ ರೇವಣ ಸಿದ್ದನ ಹಬ್ಬ ಹಾಕ್ಲಕತ್ತಿ.
ಹೌದು ಹೌದು.
ಮಾಯಕ್ಕ ಹಬ್ಬ ಮುಗಿಸಲ ನೇರವಾಗಿ ಚಿಂಚಲಸೂರಕ್ಕೆ ಹೋಗ್ಯಾಳಕಿ.
ಹೌದು ಹೌದ್ರಿಪ್ಪ.
ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಚಿಂಚಲಸೂರಕ್ಕೆ ಹೋಗ್ಯಾಳ. ಹಬ್ಬ ಮುಗಿಸಿದಕ್ಕೆ ತನ್ನ ಮನೆಗೆ ತಾ ಹೋಗ್ಯಾಳ.
ಹಾ ಹಾ
ಮುಂದೆ ನಿನ್ನ ಕಾರ್ಯ ನೀ ಮಾಡ್ಲಿಕ್ಕತ್ತಿದಿ.
ಹೌದು ಹೌದು.
ಮನ್ಯಾಗ ಗಂಡ ಹೆಂಡತಿ ಕೂಡಿದ್ರಿ, ಹೆಂಡತಿಗೆ ಹೇಳ್ತಿ ಏನಂತೇಳಿ, ನಾ ಇಂಥ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಲಿಕ್ಕೆ ಹೋಗಬೇಕಾಗ್ಯದ ಅಂತೇಳಿ ಮಾತ್ರ ನನ್ನ ಗತಿ ಹೆಂಗ ಅನ್ಲಕ್ಕಿ.
ಹಾ ಹಾ ಏನಂತ ಹೇಳ್ತೇನ್ರಿಪ್ಪ? ಹಾ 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 ಹಾ
ಅವಾಗ ಆರೇ ಒಡಕ ಬಿಟ್ಟು ಬಂದಿದ್ದೀನಿ.
ಹೌದು ಹೌದು.
ನೀನ್ ಹೇಳಕತ್ತಿದಿ ಮಾಯಕ್ಕನ ಕಳಸ್ ಅಂದಾಳತ್ತ, ನಾ ಕಳ್ಸಿನಿ ಅಕ್ಕ ಅತ್ತ.
ಏನ್ ಹೇಳ್ತೀಯ ಸಿದ್ದು?
ಇದಕ್ಕೆ ಒಪ್ಕೊಳ್ಳೋ ಮಗಳೇ ಅಲ್ಲನ ತಮ್ಮ.
ಹಾ ಹಾ
ವಿಷಯ ಯಾಕಂದ್ರೆ ಯೂಟ್ಯೂಬ್ ಹೋಗ್ತ ನೀನು ವಿಚಾರ ಮಾಡು, ಹಿನ್ನೆಲೆ ವಿಷಯ ವಿಷಯ ಹಿರಿಯರ್ನ ಕೇಳು.
ಹಾ ಹಾ ಹೌದು.
ಹೌದಿಲ್ಲ? ಮಾಯಕ್ಕನ ಕೇಳೇನೆ ಬೀರಪ್ಪ ಆರೇವಾಡಿಗೆ ಕಳಿಸಿಲ್ಲ.
ಹೌದು ಹೌದು.
ಇದು ಮೊದಲು ತಲೆಯಾಗ ನೆನಪಿರ್ಬೇಕು.
ಹಾ ಹಾ
ಹಬ್ಬ ಮಾಡಿದಕ್ಕ ನೇರವಾಗಿ ಹೋಗೇ ಬಿಟ್ಟಳ ಚಿಂಚಲಗ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಇಲ್ಲಿ ಬರೇ ಬೀರನ್ನ ಆ ಯಾರು ಕಾಮರತೆ ಗಂಡ ಹೆಂಡತಿ ಇಬ್ಬರೇ ಇದಾರ ಮನೆಯೊಳಗ.
ಹೌದು ಹೌದು.
ಮುಂದ ಕ್ವಾನೇಶ್ವರ ದೈತನ ಮರ್ದನಾಗ್ಯದ.
ಹೌದು ಹೌದ್ರಿಪ್ಪ.
ಇರ್ಲಿ ಅನ್ನುವಂತ ಮಾತನ್ನು ಹೇಳಿ ಅಕ್ಕ ತಮ್ಮನ ವಿಷಯ ಜಗಳಾಡಿದ್ ಬಹಳ ಚಂದ ಜಗಳಾಡಿದ್ವಿ.
ಹೇಳಿ. ಹಾ.
ಅವ ತಮ್ಮ ಕಾಡಿದ ಬೇಡಿದ.
ಕಾಡಿದ. ಹಾ.
ಹೌದಿಲ್ಲ?
ಹಾ ಹಾ.
ಲಾಸ್ಟ್ಗೆ ಒಟ್ಟು ಸಂಜೆಗೆ ಮಾತ್ರ ಫೋನ್ ಹಚ್ಚಿ ನಿನ್ನ ಮಗಳನ್ನ ಮನೆಗೆ ಕಳಿಸು ಅಂತ ಹೇಳ್ತಾನವ.
ಹೌದು ಹೌದು.
ಇರ್ಲಿ ತಮ್ಮ, ಎರಡು ದಿನ ವೇಟ್ ಮಾಡು, ಹಬ್ಬ ಕಾಲಾಗ ಬಂದದ.
ಎಲ್ಲಿ? ಹಾ, ಕಾಲಾಗ ಬಂದದ.
ಏನೋ ಮಾಡು, ನನ್ನ ಮಗಳು ಸ್ವಲ್ಪ ಹೊಟ್ಟೆದಾಳ.
ಹೊಟ್ಟೆದಾಡ್ರಿ ಸ್ವಲ್ಪ.
ಈಗ ಶ- ವಿಷಯದಾಗಲ್ಲ, ಮಾಯಕ್ಕನ ವಿಷಯದಾಗ ಈ ಹೇಳಕತ್ತಿಲ್ಲ.
ಹಾ ಹಾ
ಸ್ವತಃ ಸ್ವತಃ ನಮ್ಮ ತಮ್ಮ ಸಿದ್ದುನು ಪರ್ಸನಲ್ ವಿಷಯದಾಗ ಹೇಳಕತ್ತೀನಿ.
ಹೌದು ಹೌದು.
ನನ್ನ ಮಗಳು ಸ್ವಲ್ಪ ಹೊಟ್ಟೆದ.
ಹೊಟ್ಟೆ ಅದ.
ಆ ಅಕ್ಕ ಸ್ವಲ್ಪ ಹೆಂಗ ಹೊಟ್ಟೆದಲ್ಲ ಹಂಗೆ ಅದ.
ಹಾ ಹಾ
ಸ್ವಲ್ಪ ಸಂಭಾಳಿಸ್ಕೊಂಡು ಜೀವನ ಮಾಡ್ತಮ್ಮ.
ಹಾ.
ಈ ಎರಡು ಅದನ್ನ ಹಬ್ಬ ಪಂಚಮಿ ಮುಗಿಲಿ.
ಹಾ.
ಪಂಚಮಿ ಮುಗಿದ ನಂತರ ಉಂಡಿ ಕಟ್ಟಿ ಗಂಡ ಹೆಂಡತಿ ತಿನ್ನಾಕ ಹೊಳ್ಳಿ ಕಳಿಸೇ ಬಿಡ್ತೀನಿ ನಿಮ್ಮ ಮನೆಗೆ.
ಹೌದು. ಕಳಿಸೇ ಬಿಡ್ತೀವಿ. ಮತ್ ಮುಂದಿನ ಪಂಚಮಠ ಉಂಡಿನ ತಿನ್ಕೋತ ಕೊಂಡ್ರು.
ಹೆಣ್ಣು ಹುಟ್ಟ್ರೆ ಹುಣ್ಣು ಹುಟ್ಟಿದಂಗತ್ತ, ಕೊಟ್ಟ ಹೆಣ್ಣು ಕುಣಿದು ಹೊರಗತ್ತ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹೌದು.
ಮನ್ಯಾಗ ಇಟ್ಟುಕೊಳ್ಳೋ ವಸ್ತುವೇನೆಲ್ಲ ನಿನ್ನ ಮನೆಗೆ ಕಳಿಸ್ತೀನಿ ತಮ್ಮ ಅನ್ನುವಂತ ಮಾತನ್ನ ಹೇಳಿ ಬಹಳ ತಾಪ್ ಮಾಡ್ಕೊಂಡು ಅಕ್ಕನ ಮೇಲೆ ಸಿಟ್ಟಾಗಿ ಒಂದನೇ ಸಂದಿಗೆನೆ ಜಗಳ ತಗದನ.
ಹಾ. ಹೇಳಿ. ಒಂದನೇ ಸಂದಿಗೆ.
ಯಾಕೆ ಹೇಳು?
ಹಾ ಹಾ
ಒಂದ್ ಆರೇಳು ತಿಂಗಳು ಅಕ್ಕ ಭೇಟಿಯಾಗಿಲ್ಲ, ತಮ್ಮ ಆರಾಮದೇನಿಲ್ಲ, ಗಂಡ ಹೆಂಡತಿ ಇಬ್ರು ಆರಾಮದಿಲ್ಲ ಅಂತ ಕೇಳೇನೇ ಇಲ್ಲ ಅಂತ ನಾವ.
ಹೌದು ಹೌದು.
ಅದಕ್ಕ ಮನಸ್ಸಿಗೆ ತಾಪಾಗಿ ಬಹಳ ಮಾತಾಡಿದನ.
ಹಾ.
ಹಂಗೇನು ಮಾತಾಡಬೇಡ ತಮ್ಮ, ನನ್ನ ಮಗಳನ್ನ ನಿನ್ನ ಮನೆಗೆ ಕಳಿಸ್ತೀನಿ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಎಲ್ಲರೂ ಕುಡ್ಕೊಂಡು ಮಹಾಮಂಗಲ ಒಂದ್ ಐದು ನುಡಿ.
ಇಲ್ಲ. ಹೇಳಿ. ಹಾಡಿ. ಮಂಗಲ ಮಾಡೋಣ.